ಬಹಳ ಭಕ್ತಿಯಿಂದ ಈ ಭಗವಂತನ ಸೇವೆಯನ್ನ ಕೇಳೋದಕ್ಕೆ ಕೂಡಿರಿ.
ಕೊಡ್ಯಾರಲ್ರಿಪ್ಪ.
ನಾನು ಹೋದ ಪಾಳ್ಯದೊಳಗೆ ಒಂದು ಮಾತು ಹೇಳಿದ್ದೆ.
ಹಾ ಹಾ, ಏನ್ರಿ?
ಉಮ್ರಾಣಿಗೆ ಬಂದೇ ನವಾಜ್ ಹೆಂಗೆ ಬಂದ, ಎಲ್ಲಿದಿಂದ ಬಂದ, ಮುಂದಿನ ಪಾಳ್ಯದೊಳಗೆ ಹೇಳ್ತೇನೆ ಅಂದ ಕೂಡ್ಲೇನೆ ನಮ್ಮ ಹಿರಿಯರು ಎಲ್ಲ ಮಾತು ನೆನಪಿಗೆ ಇಟ್ಕೊಂಡು
ಹೌದು, ಹಾ ಹಾ, ಹಾ, ಈ ಮಳೆಗೆ ನೀವು ನೆನಪಾರಿ, ಅವ್ರು ನೆನಪಾರಿಲ್ಲ.
ನನಗನಿಸಿತ್ತು, ಯಾಕಂದ್ರ ಈಗ ಮಾತು ಮರ್ತಾರಂತ ಹೇಳಿ.
ಹಾ,
ಆದ್ರೆ ಮರೆಯುವಂತ ಮಂದಿ ಎಲ್ಲ.
ಹೌದು.
ಈಗ ಬಂದೇ ನವಾಜನ ಚರಿತ್ರೆಯನ್ನ ಹೇಳಬೇಕು, ಅವ ಎಲ್ಲಿದಿಂದ ಬಂದ ಅಂತ ಹೇಳಿ ನಮ್ಮ ಪೂಜಾರಿ ಅಣ್ಣಗಳು ಬಂದಾರ.
ಹಾ, ಹೌದಲ್ಲ, ಹೇಳ್ಬೇಕಿಲ್ರಿ ನೀವು.
ಅದನ್ನ ಒಂದು ಸ್ವಲ್ಪ ಹೇಳು ಅಂತ ಹೇಳಿ.
ಹಾ ಹಾ,
ಮಕ್ಕಾ ಮದೀನದ ಸೋಪಿ ಸಂತರವರು
ಹೌದು,
ಆಗಿನ ದಿನಮಾನದಲ್ಲಿ ದೇಶ ಸಂಚಾರನ್ನ ಮಾಡುತ್ತಾ ಭಕ್ತರಿಗೆ ಒಳ್ಳೆ ಜ್ಞಾನ ಬುದ್ಧಿಯನ್ನು ಪ್ರತಿಪಾದನೆ ಮಾಡುತ್ತಾ ಜಗತ್ತದ ಕಲ್ಯಾಣ ಆಗುವಂಥ ಬೋಧಗಳನ್ನು ಹೇಳುತ್ತ ಸಂಚಾರ ಮಾಡುತ್ತಾ ಮಾಡುತ್ತಾ ಹಲವಾರು ವರ್ಷಗಳನ್ನು ತಿರುಗಾಡಿ ಕೊನೆಯದಾಗಿ ಸಾಂಗ್ಲಿ ಜಿಲ್ಲೆ ಜತ್ ತಾಲೂಕಿನ ಅವಸಂಕದ ಭೂಮಿಗೆ ಬಂದರು.
ಎಲ್ಲಿಗೆ ಬಂದ್ರಿ? ಹೌದು, ಹಾ ಹಾ, ಹೌದಾ, ಹಾ ಹಾ ಹಾ,
ಈಗಿರುವಂಥ ಸಂಕ ಅವಸಂಕದ ಭೂಮಿಗೆ ಬಂದರು.
ಹೌದು,
ಅದರೊಳಗೆ ಅವರು 5 ಮಂದಿ ಸೂಫಿ ಸಂತರಿದ್ರು.
ಯಾರ್ಯಾರಿಪ್ಪ?
ಯಾರ್ಯಾರಿದ್ರು ಅಂತ ಕೇಳಿದ್ರ ಮಿರ್ಜಿ ಮೀರಾ ಸಾಬ, ತಿಕೋಟಿ ಹಾಜೆ ಸಾಬ, ಕನ್ಮಳಗಿ ಮನ್ನೆ ಸಾಬ, ಗುಲ್ಬರ್ಗ ಬಂದೇ ನವಾಜ, ಕರಜ್ಗಿ ಜೆನ್ನೆ ಸಾಬ.
ಹಾ, ಹೌದು, ಹೌದು ಹೌದು,
5 ಮಂದಿ ಸೂಫಿ ಸಂತರು ಆ ಸಂಕದ ಗ್ರಾಮಕ್ಕೆ ಬಂದು
ಹಾ,
ಊರು ಹೊರಗ ಒಂದು ಹೊಲದಲ್ಲಿ ಒಂದು ಗುಂಪ ಹಾಕಿ
ಹೌದು, ಹಾ ಹಾ,
ದೇಶ ಸಂಚಾರ ಮಾಡ್ತಿದ್ರು. ಆ ಗುಂಪ ಹಾಕಿ ಸುತ್ತಿನ ಹಳ್ಳಿ ಜನರಿಗೆಲ್ಲ ಒಳ್ಳೆ ಸತ್ಮಾರ್ಗನ ಹೇಳ್ತಿದ್ರು.
ಹೌದು, ಹಾ ಹಾ,
ಅವರು ಬಲ್ಲಿ ಬ್ಯಾಟಿ ಆಡುವಂಥ ನಾಯಿಗಳಿದ್ದು
ನಾಯಿಗಳು ತಂದ್ರೆ ಹಂಗೆ ಸಂಗಾಟ.
ಸಂಗಟ.
ಹೌದು,
ಆ ಬ್ಯಾಟಿ ಆಡುವಂಥ ನಾಯಿಗಳು ಆ ಸಂಕದ ಭೂಮಿಯಾಗ ಅವರು ವಾಸ ಮಾಡಿದಾಗ ನಾಯಿಗಳಿಗೆ ಖುಲ್ಲಾ ಬಿಟ್ಟು ಬಿಡ್ತಿದ್ರು.
ಹಾ ಹಾ, ಹೌದು,
ನಾಯಿಗಳು ಬ್ಯಾಟಿ ಆಡಿ ಬರ್ತೀವು.
ಹಾ ಹಾ ಹಾ,
ಆ ಸಮಯದೊಳಗೆ ಇವರು ಗುಡಿಸಲ್ದಾಗ ಕುಂತ ತಮ್ಮ ಅನ್ನ ಪ್ರಸಾದದ ವ್ಯವಸ್ಥೆಯನ್ನು ತಯಾರು ಮಾಡಿದ್ರು, ಅಡುಗೆ ಮಾಡ್ತಿದ್ರು.
ಹೌದು,
ನಾಯಿಗಳ ಬ್ಯಾಟಿ ಆಡ್ಲಿಕ್ಕೆ ಹೋಗಿದ್ದು.
ಹಾ ಹಾ ಹಾ,
ಆ ದಿವಸ ಏನಾಯಿತು ಅಂದ್ರೆ ಆ ನಾಯಿಗಳಿಗೆ ಒಂದು ಮಲಾನಿ ಬೆನ್ನು ಹತ್ತಿತ್ತು.
ಹಾ, ನೋಡ್ರಿ, ನಾಯಿಗಳಿಗೆ ಮಲ ಬೆನ್ ಹತ್ಯದ.
ಧರ್ಮ ಏನದ?
ನಾಯಿಗಳೇ ಮಲ ಹಿಡ್ಕೊಂಡು ಬರ್ಬೇಕು.
ನಾಯಿಗಳ ಮಲಕ್ ಬೆನ್ನು ಹತ್ತಬೇಕು, ಆದ್ರೂ ಮಲಾನೇ ನಾಯಿಗೆ ಬೆನ್ನು ಹತ್ತಿತ್ತದು ಆ ದಿನ.
ಹಾ, ಆ ದಿನ. ಹೌದು,
ದೂರಿಂದ ನೆದರಿಟ್ರು.
ಹಾ ಹಾ,
ನಾಯಿಗಳು ಓಡುತ್ತ ಗುಂಪಾಕ್ ಬಂದು ಗುಂಪ ಸೇರಿದ್ದು.
ಹೌದು,
ಆಗ ಆ ಸಂತರು ವಿಚಾರ ಮಾಡ್ತಾರೆ, ಸೋಪಿ ಸಂತರು, ಧರ್ಮ ನಾಯಿ ಮಲಕ್ ಬೆನ್ ಹತ್ತಬೇಕು, ಮಲಾನೆ ನಾಯಿಗೆ ಬೆನ್ ಹತ್ಯದಂದ್ರೆ ಇದು ಪವಿತ್ರವಾಗಿರ್ತಕ್ಕಂಥ ಪುಣ್ಯ ಭೂಮಿ ಇದ್ದಂಗೆ ಕಾಣ್ತದ.
ಹಾ ಹಾ, ಇಲ್ಲೇನಾದ
ಇಲ್ಲಿ ಏನೋ ಧರ್ಮದ ಬೆಳವಣಿಗೆ ಆಗಿರ್ತಕ್ಕಂಥ ಗ್ರಾಮ ಇದ್ದಂಗೆ ಕಾಣ್ತದ.
ಹೌದು.
ಇನ್ನ ನಾವ ಬ್ಯಾಟಿ ಆಡ್ಲಿಕ್ಕ ನಾಯಿ ತಗೊಂಡು ಹೋಗುನ್ ನಡ್ರಿ ಅಂದ್ರ ಅವ್ರು.
ಹಾ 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 ಹಾ.
ಆಗ 5 ಮಂದಿ ನಾಯಿಗಳು ತಗೊಂಡು ಕರಜಗಿ ಬಿವ್ರಿಗೆ ಬೋರಿ ಹಳ್ಳಕ್ಕೆ ಬಂದು ಮಲ ಎಬಿಸಿದ್ರು.
ಹೌದು. ಹಾ ಹಾ.
ಎಬಿಸಿದಂತ ಮಲ ಎದ್ದಂತ ಮಲ ನಾಯಿಗಳಿಗೆ ಬೆನ್ನತ್ತಿ ಬಿಡ್ತು.
ಹೌದು. ಹಾ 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 ಹಾ.
ನಾಯಿ ಓಡಿ ಇವ್ರ ಕಡೆ ಬಂದು ಬಿಟ್ಟು.
ಹೌದು.
ಆಗ ಅವರು ವಿಚಾರ ಮಾಡಿದ್ರು, ಇದು ಪವಿತ್ರ ಪುಣ್ಯವಾಗಿರ್ತಕ್ಕಂಥ ಭೂಮಿ, ಎಲ್ಲಿಂದ ನಾನು ಹೋಗಬಾರದು ಅಂಥೇಳಿ ಆ 5 ಮಂದಿ ಒಳಗ ಕರಜ್ಗಿಗೆ ಬಂದು ಜಿನ್ನೆ ಸಾಬು ಉಳ್ಕೊಂಡ.
ಹೌದು. ಹಾ ಹಾ ಹಾ.
ಕರಜ್ಗಿಗೆ ಬಂದ ಜಿನ್ನೆ ಸಾಬು ಉಳ್ಕೊಂಡ.
ಹೌದು.
ಅಲ್ಲಿಂದ ಇವರು 4 ಮಂದಿ ಕೂಡಿ ದೇಶ ಸಂಚಾರ ಮಾಡುತ್ತಾ ಮಾಡುತ್ತಾ ಭಕ್ತರ ಕಲ್ಯಾಣ ಮಾಡುತ್ತಾ ಇದೇ ನಮ್ಮ ಉಮ್ರಾಣಿ ಗ್ರಾಮಕ್ಕೆ ಬಂದರು.
ಹಾ. ಹೌದು.
ಹೊಳಿದಂಡಿ ಊರ, ಹೊಳಿದಂಡ್ಯಾಗ ತಮ್ಮ ಗುಡಿಸಲು ಹಾಕಿ ಇಲ್ಲಿ ಒಂದು 2 3 4 ದಿವಸ ಎಲ್ಲ ಕಡೆ ತಿರುಗಾಡಿ ಭಕ್ತರನ್ನ ಒಳ್ಳೆ ಸದ್ಮಾರ್ಗದ ಕತಿಗಳನ್ನ ಹೇಳುತ್ತಾ ಇದ್ರು.
ಹಾ ಹಾ. ಹೌದು. ಹಾ.
ಆ ಸಮಯದೊಳಗ ಈ ಊರೊಳಗಿರುವಂಥ ಭಾವಿಕ ಭಕ್ತಾದಿಗಳು ಬಂದು, ಅವ್ರು ನೀವು ದೂರಿನಿಂದ ಬಂದಿರಿ, ದೂರ ನಾಡಿನಿಂದ ಬಂದಿರಿ, ನಿಮ್ಮ ಪ್ರಸಾದದ ವ್ಯವಸ್ಥೆ ಹೆಂಗ ಅಂಥೇಳಿ ಆ 5 ಮಂದಿ ಸಂತರನ್ನ ಕರ್ಕೊಂಡು ಉಮ್ರಾಣಿ ಊರಾಗ ಇರುವಂಥ ಸಾವ್ಕಾರ ಪ್ರಸಾದ ಮಾಡಿಸಿದ್ರು.
ಹೌದು. ಹಾ ಹಾ. ಹೌದು.
ಆ ಪ್ರಸಾದ ಹೆಂಗಿತ್ತು ಅಂತ ಕೇಳಿದ್ರ, ಈ ಸಕ್ಕರೆಕ್ಕಿಂತಲೂ ಹಾಲಿನಕ್ಕಿಂತಲೂ ಸವಿ ಹತ್ತು.
ಹೆಂಗಿದ್ರಿಪ್ಪ? ಹಾ ಹಾ ಹಾ.
ಅದು ಅನ್ನ ಮೊಸರ ಇತ್ತು, ಆದರೂ ಸಕ್ಕರೆಕ್ಕಿಂತಲೂ ಹಾಲಿನಕ್ಕಿಂತಲೂ ಸವಿ ಹತ್ತು.
ಹೌದು.
ಆಗ ಬಂದೇನವಾಜ್ ತಿಳ್ಕೊಂಡ, ಇದು ಪವಿತ್ರವಾಗಿರ್ತಕ್ಕಂಥ ಭೂಮಿ, ಈ ಭೂಮಿಯಲ್ಲೇ ನಾನು ವಾಸ ಮಾಡ್ತೀನೋ ಅಂಥೇಳಿ ಅವರು 3 ಮಂದಿನ ಹೇಳಿ ಕೊಟ್ಟ.
ಹಾ.
ನಾ ಎಲ್ಲೇ ಇರ್ತೀನೋ ನೀವು ಹೋಗ್ರಿ ಅಂದ.
ಹೌದು ಹೌದು ಹೌದು.
ಆಗ ಅವರು 3 ಮಂದಿ ದೇಶ ಸಂಚಾರ ಮಾಡುತ್ತ ಮರಳಿ ಒಬ್ಬರು ತಿಕೋಟಕ್ಕೆ ಹೋದ್ರು, ಒಬ್ಬರು ಕನಮಳ್ಳಿಗೆ ಹೋದ್ರು, ಒಬ್ಬರು ಮಿರ್ಜಿಗೆ ಹೋದ್ರು.
ಹೌದಾ?
ಆ ಹೋದ ಕೂಡಲೇ ಇಲ್ಲಿ ಹಲವಾರು ವರ್ಷ ದಿನ ಈ ಗಂಗಿ ದಡಿ ಮ್ಯಾಗ ವಾಸ್ತವ್ಯವನ್ನು ಮಾಡಿ ಬಂದೇನವಾಜ ಇಲ್ಲಿದಿಂದ ಇನ್ನೊಂದು ಮಠನ ಸ್ಥಾಪನೆ ಮಾಡಬೇಕು, ತನ್ನ ದೇವಾಲಯನ ಸ್ಥಾಪನೆ ಮಾಡ್ಬೇಕಂತ ಹೇಳಿ ಇಲ್ಲಿದಿಂದ ಗುಲ್ಬರ್ಗಕ್ಕೆ ಹೋಗಿ ನೆಲೆಸಿದ.
ಎಲ್ಲಿ ಹೋದ?
ಇದು ಒಂದನೇದು ಸ್ಥಾನ ಅಂದ್ರೆ ಉಮ್ರಾಣಿ, ಎರಡನೇ ಸ್ಥಾನ ಅಂದ್ರೆ ಗುಲ್ಬರ್ಗ ಬಂದೇನವಾಜ.
ಹೌದು. ಬಂದೇನವಾಜ.
ಇವು 2 ಸ್ಥಾನಗಳ ಗುಲ್ಬರ್ಗ ಬಂದೇನವಾಜನ. ಅದು ಅವನೇ ಗುಲ್ಬರ್ಗದಾಗಿರುವಂಥ ಬಂದೇನವಾಜನೇ ನಿಮ್ಮ ಬಂದೇನವಾಜ, ನಿಮ್ಮಲ್ಲಿರುವಂಥ ಬಂದೇನವಾಜನೇ ಗುಲ್ಬರ್ಗ ಬಂದೇನವಾಜ.
ಹೌದು ಹೌದು ಹೌದು.
ಅದಕ್ಕೆ ಅವರು ಬಂದಿರತಕ್ಕಂಥ 5 ಮಂದಿ ಸೋಪಿ ಸಂತರು ಮರಳಿ ಆ ಮಕ್ಕಾ ಮದೀನಕ್ಕೆ ಹೋಗಲಿಲ್ಲ, ದೇಶ ಸಂಚಾರ ಮಾಡುತ್ತಾ ಭಕ್ತರ ಕಲ್ಯಾಣ ಮಾಡುತ್ತಾ ಇಲ್ಲಿಗೆ ಉಳ್ಕೊಂಡ್ರು ಅಂಥೇಳಿ ಹಿಂಗೆ ಇತಿಹಾಸದೊಳಗೆ ಬರ್ತದ.
ಇಲ್ಲೇ ಒಬ್ರು ಉಳ್ಕೊಂಡ್ರ. ಹೌದು.
ಅದಕ್ಕಿರಲಿ, ಈಗ ಎಲ್ಲರೂ ಹಿರಿಯರು ಕೇಳಿದ ಪ್ರಕಾರ ಈ ಚರಿತ್ರೆ ಹಿಂಗೈತಿ. ಒಂದು 4 ನುಡಿ ಚಾಲ ಹಾಡಿ ಇನ್ನು ಅವ್ರನ್ನೂ ಹೋಗೋದಕ್ಕೆ ಸಮಯ ಆಗ್ತದ.
ಹಾ.
ನಾವು ನೀವೆಲ್ಲರೂ ಕೂಡಿ ಮಂಗಳ ಮಾಡೋ.